ಹೊಳೆ ಹೊಳೆಯುವ ಪಂಜರದಲ್ಲಿ ಗರುಡ ಪಕ್ಷಿ ಇಟ್ಟುಕೊಂಡು, ಗಿಫ್ಟು ಪಫ್ಟು ಕೊಟ್ಟುಕೊಂಡು ಮಂತ್ರವಾದಿಯೊಬ್ಬ ನಿಮ್ಮ ಊರ ಕಡೆಗೆ ಬಂದರೆ ಎಚ್ಚರ ಕಟ್ಟೆಚ್ಚರ, ಕಾಲಕೆಟ್ಟು ಹೋಗಿದೆ, ಬದಲಾವಣೆ ಬಂದಿದೆ. ಹೊಳೆ ಹೊಳೆಯುವ ಪಂಜರದಲ್ಲಿ ಗರುಡ ಪಕ್ಷಿ ಇಟ್ಟುಕೊಂಡು, ಗಿಫ್ಟು ಪಫ್ಟು ಕೊಟ್ಟುಕೊಂಡು ಮಂತ್ರವಾದಿಯೊಬ್ಬ ನಿಮ್ಮ ಊರ ಕಡೆಗೆ ಬಂದರೆ ಎಚ್ಚರ ಕಟ್ಟೆಚ್ಚರ, ಕಾಲಕೆಟ್ಟು ಹೋಗಿದೆ, ಬದಲಾವಣೆ ಬಂದಿದೆ. ಅವನು ತನ್ನ ಮುಷ್ಟಿಯಲ್ಲಿ ಬೂದಿ ಬ್ರೆಡ್ಡು ಇಟ್ಟುಕೊಂಡು ಅದನ್ನೇ ಹನಿ ಕೇಕು ಎಂದು ಮಂಕುಬೂದಿ ಹಾಕುತ್ತಾನೆ. ಅವನು ತನ್ನ ಮುಷ್ಟಿಯಲ್ಲಿ ಬೂದಿ ಬ್ರೆಡ್ಡು ಇಟ್ಟುಕೊಂಡು ಅದನ್ನೇ ಹನಿ ಕೇಕು ಎಂದು ಮಂಕುಬೂದಿ ಹಾಕುತ್ತಾನೆ. ಮುಗುಳು ನಗೆಯ ಮಂತ್ರದಂಡ, ಮಾತಿನಿಂದ ಇಂದ್ರಜಾಲ. ಮುಗುಳು ನಗೆಯ ಮಂತ್ರದಂಡ, ಮಾತಿನಿಂದ ಇಂದ್ರಜಾಲ. ಒಂದನೊಂಬತ್ತು ಎನಿಸಿ ಸೊನ್ನೆಯಿಂದ ಸ್ವರ್ಗ ಕಟ್ಟಿ ನಿಮ್ಮದೆಲ್ಲ ಕಿತ್ತುಕೊಂಡು ನಾಮ ಹಾಕಿ ಸುಖಿಸುತ್ತಾನೆ. ಒಂದನೊಂಬತ್ತು ಎನಿಸಿ ಸೊನ್ನೆಯಿಂದ ಸ್ವರ್ಗ ಕಟ್ಟಿ ನಿಮ್ಮದೆಲ್ಲ ಕಿತ್ತುಕೊಂಡು ನಾಮ ಹಾಕಿ ಸುಖಿಸುತ್ತಾನೆ. ಹಣದುಬ್ಬರ ಎನ್ನುತ್ತಾನೆ, ನಾನೇ ಬಡವ ಎನ್ನುತ್ತಾನೆ. ಹಣದುಬ್ಬರ ಎನ್ನುತ್ತಾನೆ, ನಾನೇ ಬಡವ ಎನ್ನುತ್ತಾನೆ. ಹೊಳೆ ಹೊಳೆಯುವ ಪಂಜರದಲ್ಲಿ ಗರುಡ ಪಕ್ಷಿ ಇಟ್ಟುಕೊಂಡು, ಗಿಫ್ಟು ಪಫ್ಟು ಕೊಟ್ಟುಕೊಂಡು. ಮಾತಿನ ಮಳೆ ಸುರಿಯುತ್ತದೆ, ಪ್ರೀತಿಯ ಹೊಳೆ ಹರಿಯುತ್ತದೆ. ಮಾತಿನ ಮಳೆ ಸುರಿಯುತ್ತದೆ, ಪ್ರೀತಿಯ ಹೊಳೆ ಹರಿಯುತ್ತದೆ. ನಾವು ಲಾಭ ಪಡೆಯಬೇಕು ಇಲ್ಲ ಬಲಿಯಾಗಬೇಕು. ನಾವು ಲಾಭ ಪಡೆಯಬೇಕು ಇಲ್ಲ ಬಲಿಯಾಗಬೇಕು. ಬೇರೆ ದಾರಿಯಿಲ್ಲ ನಮಗೆ ರಾಜ ಅಥವಾ ರಾಣಿ. ಬೇರೆ ದಾರಿಯಿಲ್ಲ ನಮಗೆ ರಾಜ ಅಥವಾ ರಾಣಿ. ಅವನ ಹಿಂದೆ ಬಾಲಸೈನ್ಯ, ಅವನ ಹಿಂದೆ ಬಾಲಸೈನ್ಯ. ಪೋಸ್ಟರುಗಳನ್ನು ಅಂಟಿಸುವವರು, ಮಜಾ ಮಾಡಿ ಕುಣಿಯುವವರು, ನೆರೆಯೇ ಬರಲಿ ಬರವೇ ಬರಲಿ ಹಬ್ಬಕ್ಕಾಗಿ ಹುಡುಕುವವರು, ಕಣ್ಣೀರಿನ ಕಡಲ ನಡುವೆ ಖುಷಿಯ ಹಡಗ ನಡೆಸುವವರು. ಅವನ ಹಿಂದೆ ಬಾಲಸೈನ್ಯ, ಪೋಸ್ಟರುಗಳನ್ನು ಅಂಟಿಸುವವರು, ಮಜಾ ಮಾಡಿ ಕುಣಿಯುವವರು, ನೆರೆಯೇ ಬರಲಿ ಬರವೇ ಬರಲಿ ಹಬ್ಬಕ್ಕಾಗಿ ಹುಡುಕುವವರು, ಕಣ್ಣೀರಿನ ಕಡಲ ನಡುವೆ ಖುಷಿಯ ಹಡಗ ನಡೆಸುವವರು. ಉಳಿದ ಜನರು ನೀವು ನಾವು, ಉಳಿದ ಜನರು ನೀವು ನಾವು, ಬೆಲ್ಟು ಟೈಟು ಮಾಡಿಕೊಂಡು ಹಸಿವಿನ ಹೊರೆ ಹೊತ್ತುಕೊಂಡು ನಿಟ್ಟುಸಿರನೆ ಉಣ್ಣುವವರು. ಉಳಿದ ಜನರು ನೀವು ನಾವು, ಬೆಲ್ಟು ಟೈಟು ಮಾಡಿಕೊಂಡು ಹಸಿವಿನ ಹೊರೆ ಹೊತ್ತುಕೊಂಡು ನಿಟ್ಟುಸಿರನೆ ಉಣ್ಣುವವರು. ಹೊಳೆ ಹೊಳೆಯುವ ಪಂಜರದಲ್ಲಿ ಗರುಡ ಪಕ್ಷಿ ಇಟ್ಟುಕೊಂಡು, ಗಿಫ್ಟು ಪಫ್ಟು ಕೊಟ್ಟುಕೊಂಡು. ಪ್ರಜೆಗಳದೇ ರಾಜ್ಯಭಾರ ಎನ್ನುತ್ತಾರೆ ಇವರು, ಓಟುಗಳದೇ ನಿಯಮಗಳದೇ ಎಲ್ಲ ಕಾರುಬಾರು. ಪ್ರಜೆಗಳದೇ ರಾಜ್ಯಭಾರ ಎನ್ನುತ್ತಾರೆ ಇವರು, ಓಟುಗಳದೇ ನಿಯಮಗಳದೇ ಎಲ್ಲ ಕಾರುಬಾರು. ಅವರ ಮಾತು ಕೇಳಬೇಡಿ, ಬಳಿಗೆ ಬರಲು ಬಿಡಲಬೇಡಿ. ಅವರ ಮಾತು ಕೇಳಬೇಡಿ, ಬಳಿಗೆ ಬರಲು ಬಿಡಲಬೇಡಿ. ಬೆಂಕಿ ಹಚ್ಚಿ ಗಾರುಡಿಗೆ ಸುಡಿರಿ ಗರುಡ ಪಂಜರ. ಬೆಂಕಿ ಹಚ್ಚಿ ಗಾರುಡಿಗೆ ಸುಡಿರಿ ಗರುಡ ಪಂಜರ. ಎಲ್ಲ ಅಕೌಂಟುಗಳ ಹಣವೂ ಅವನ ಜೇಬು ಸೇರುತ್ತದೆ. ಎಲ್ಲ ಅಕೌಂಟುಗಳ ಹಣವು ಅವನ ಜೇಬು ಸೇರುತ್ತದೆ. ಮುಗುಳು ನಗೆಯ ಮಂತ್ರದಂಡ ಹೆಣವ ಮಾಡಿಕೊಲ್ಲುತ್ತದೆ. ಮುಗುಳು ನಗೆಯ ಮಂತ್ರದಂಡ ಹೆಣವ ಮಾಡಿಕೊಲ್ಲುತ್ತದೆ. ಬಾಗಿಲ ಬಳಿ ಬಂದ ಹಾವು ದಬ್ಬಿಯಾಚೆ ಆತನ.
ಬಾಗಿಲ ಬಳಿ ಬಂದ ಹಾವು ದಬ್ಬಿಯಾಚೆ ಆತನ. ನಿಮ್ಮ ನಾಳೆ ಬೆಳಕಾಗಲಿ ಆಗಲವರ ಸೋಲು, ನಿಮ್ಮ ನಾಳೆ ಬೆಳಕಾಗಲಿ ಆಗಲವರ ಸೋಲು. ಹೊಳೆ ಹೊಳೆಯುವ ಪಂಜರದಲ್ಲಿ ಗರುಡ ಪಕ್ಷಿ ಇಟ್ಟುಕೊಂಡು, ಗಿಫ್ಟ್ ಪಫ್ಟು ಕೊಟ್ಟುಕೊಂಡು ಮಂತ್ರವಾದಿಯೊಬ್ಬ ನಿಮ್ಮ ಊರ ಕಡೆಗೆ ಬಂದರೆ ಎಚ್ಚರ ಕಟ್ಟೆಚ್ಚರ, ಕಾಲಕೆಟ್ಟು ಹೋಗಿದೆ, ಬದಲಾವಣೆ ಬಂದಿದೆ. ಎಚ್ಚರ ಕಟ್ಟೆಚ್ಚರ, ಕಾಲಕೆಟ್ಟು ಹೋಗಿದೆ, ಬದಲಾವಣೆ ಬಂದಿದೆ.